ನಮ್ಮ ಜೊತೆಗೆ ತಾಳೂರು ವೀರಭದ್ರಯ್ಯನವರಿದ್ದಾರೆ ಆನಂತರ ತಾಳೂರು ವೀರಭದ್ರಯ್ಯನವರು ವೇದವಲ್ಲಿಯ ಬ್ರದರ್ ಕಝಿನ್ ಬ್ರದರ್ ಆಗಬೇಕು ಹಾಸ್ಪೇಟೆಯಲ್ಲಿರ್ತಾರೆ ಆ ಜೊತೆಗೆ ಶಶಿಧರ್ ಅವರಿದ್ದಾರೆ ಪದ್ಮಲತಾ ಅವರ ನೇವಿಯೂ ಆಗಬೇಕು ಆನಂತರ ಲಕ್ಷ್ಮಣ್ ಗೌಡರು ಇದ್ದಾರೆ ಜಯಂತ ಟಿ ಅವರಿದ್ದಾರೆ ಮತ್ತು ನಮ್ಮ ಹಿರಿಯ ಹೋರಾಟಗಾರರಂಥ ವಿ ಎಮ್ ಭಟ್ರು ಇದ್ದಾರೆ ವಿಷ್ಣುಮೂರ್ತಿ ಭಟ್ರು ಆಮೇಲೆ ಪ್ರಕಾಶ್ ಅವರಿದ್ದಾರೆ ಇಲ್ಲಿ ಇವತ್ತು ನಾವು ಎಸ್ ಐ ಟಿ ಕಚೇರಿಗೆ ಭೇಟಿ ನೀಡಿ ಮತ್ತು ಕುಸುಮಾವತಿ ಅಪ್ಪ ಅವರು ಕೂಡ ಬಂದಿದ್ದರು ಇಲ್ಲಿ ನಿರಂತರವಾಗಿ ನಾಲ್ಕೈದು ದಶಕಗಳಿಂದ ಅನೇಕ ಸಾವು ಕೊಲೆಗಳು ನಡೀತಾನೆ ಬಂದವು ಆದರೆ ಯಾರು ಕೊಲೆ ಮಾಡಿದ್ದು ಯಾರು ಆರೋಪಿಗಳು ಅದನ್ನು ಪತ್ತೆ ಹಚ್ಚೋದಕ್ಕೆ ಈ ನಮ್ಮ ರಾಜ್ಯದಲ್ಲಿರ್ತಕ್ಕಂತಹ ಮತ್ತು ಕೇಂದ್ರದಲ್ಲಿರುವಂತಹ ತನಿಖಾ ಸಂಸ್ಥೆಗಳು ವಿಫಲ ಅದು ನಾನು ಯಾಕೆ ಕೇಂದ್ರದ ಸಂಸ್ಥೆನೋ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ ಆ ಸಂದರ್ಭದಲ್ಲಿ ಸಿ ಬಿ ಐ ತನಿಖೆಗಳು ಕೂಡ ಆಗಿತ್ತು ಆದರೆ ಅದಕ್ಕೊಂದು ತಾರ್ಕಿಕ ಅಂತ್ಯ ಬೇಕಲ್ಲ ಹೀಗಾಗಿ ನಿರಂತರವಾಗಿ ಒಂದು ಹತ್ತು ಹದಿನೈದು ದಿನಗಳಿಂದ ಈ ದೇಶದಲ್ಲಿರ್ತಕ್ಕಂತಹ ಅತ್ಯುನ್ನತ ಕಾನೂನು ತಜ್ಞರು ಅದರಲ್ಲಿ ನಿವೃತ್ತ ನ್ಯಾಯಾಧೀಶರಿದ್ದಾರೆ ನಿವೃತ್ತ ಪೊಲೀಸ್ ಅಧಿಕಾರಿಗಳು ಮತ್ತು ಕಾನ್ಸ್ಟಿಟ್ಯೂಷನಲ್ ಎಕ್ಸ್ಪರ್ಟ್ಸು ಎಲ್ಲರೂ ಕೂಡ ಸ್ಥಳೀಯರ ಜೊತೆಗೆ ಮಾತಾಡಿ ಮತ್ತು ಆ್ಯಕ್ಟಿವಿಸ್ಟ್ಗಳ ಜೊತೆಗೆ ಎಲ್ಲ ಮಾಹಿತಿಗಳನ್ನು ದಾಖಲೆಗಳನ್ನು ಅಪರಾಧ ನಡೆದಂತಹ ಎಲ್ಲ ದಾಖಲೆಗಳನ್ನು ಪಡೆದುಕೊಂಡು ಒಂದು ವರದಿಯನ್ನು ಸಿದ್ಧಪಾಡಿ ಒಂದು ಡಿಟೇಲ್ಡ್ ರಿಪೋರ್ಟನ್ನು ಮಾಡಿ ಒಂದು ದೂರನ್ನು ಇವತ್ತು ಕುಸುಮಾವತಿಯವರು ಮತ್ತು ವಿಕ್ಟಿಮ್ ಫ್ಯಾಮಿಲಿ ಏನೇನಿದ್ದಾರೆ ಅದರಲ್ಲಿ ಪ್ರಮುಖವಾಗಿ ವೇದವಲ್ಲಿ ಕುಟುಂಬದ ಸದಸ್ಯರಿದ್ದಾರೆ ಪದ್ಮಲತಾ ಕುಟುಂಬದ ಸದಸ್ಯರು ಮತ್ತು ಸ್ವತಃ ಸೌಜನ್ಯ ತಾಯಿ ಮತ್ತು ಆಕ್ಟಿವಸ್ಟ್ ಮತ್ತು ಒಂದಿಷ್ಟು ಜನ ಯೂಟ್ಯೂಬರ್ಸ್ ಸೇರಿಕೊಂಡು ಈ ಒಂದು ದೂರನ್ನ ಕೊಟ್ಟಿದ್ದೀವಿ ಈ ದೂರಿನ ಒಂದು ಸಾರಾಂಶ ಏನು ಅಂತ ಹೇಳಿದ್ರೆ ನೀವು ಪ್ರತ್ಯೇಕ ಎಫ್ ಐ ಆರ್ಗಳನ್ನು ಹಾಕಿ ಇಲ್ಲಿವರೆಗೆ ಪ್ರತ್ಯೇಕ ಐ ಆರ್ ಹಾಕಿಯೇ ಇಲ್ಲ ನಾವು ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ ಮಾಹಿತಿಗಳನ್ನು ಕೇಳಿದಾಗ ಒಂಥರ ಹೋಲ್ಸೇಲ್ ಥರ ಕೊಟ್ಬಿಡ್ತಾರೆ ಪೂರ್ತಿಯಾಗಿ ಒಂದು ಹತ್ತು ಇಪ್ಪತ್ತು ಮೂವತ್ತು ಪೇಜ್ ಕೊಟ್ಬಿಡ್ತಾರೆ ಹಾಂ ಹತ್ತು ವರ್ಷದಲ್ಲಿ ಇಷ್ಟ ಅದು ಐದು ವರ್ಷದಲ್ಲಿ ಇಷ್ಟ ಅದು ಬಟ್ ಐ ಆರ್ ಎಲ್ಲಿ ಅದರದ್ದು ರಿಪೋರ್ಟ್ ಎಲ್ಲಿ ಐ ಆರ್ ನೀವು ತ್ರೀ ನಾಟ್ ಟು ಕೇಸ್ ರಿಜಿಸ್ಟರ್ ಮಾಡಿದಿರಾ ಬಟ್ ಅದರದ್ದು ಆರೋಪಿ ಯಾರು ಅಂತ ಯಾರಿಗೂ ಗೊತ್ತೇ ಆಗಿಲ್ಲ ಇದು ನಾನು ಹೇಳ್ತಾ ಇರೋದು ಬರೀ ವೇದವಲ್ಲ ಹೈ ಪ್ರೊಫೈಲ್ ಕೇಸದು ಅಷ್ಟೇ ಅಲ್ಲ ತ್ರೀ ನಾಟ್ ಟು ಟೂ ನಾಟ್ ಒನ್ ಮಾಡಿದ್ದಾರೆ ಬಟ್ ಅದರದ್ದು ನೆಕ್ಸ್ಟ್ ಏನಾಯಿತು ಅಂತ ಆನಂತರ ಐ ಆರ್ ಮಾಡದೇ ಇರುವಂಥ ಅನೇಕ ಸಂಶಾಸ್ಪದ ಸಾವುಗಳಿದೆ ನೋಡಿ ಒಂದು ಅನ್ಯಾಚುರಲ್ ಡೆತ್ ರಿಪೋರ್ಟ್ ಬಗ್ಗೆ ಯಾವ ರೀತಿ ತನಿಖೆ ಮಾಡಬೇಕು ಇಂಟ್ರೋಗೇಷನ್ ಮಾಡಬೇಕು ಅಂತ ದಿ ಕರ್ನಾಟಕ ಇನ್ವೆಸ್ಟಿಗೇಷನ್ ಆಫ್ ಅನ್ಯಾಚುರಲ್ ಡೆತ್ಸ್ ಅಂಡ್ ಕಂಡಕ್ಟ್ ಆಫ್ ಇನ್ಕ್ವೆಸ್ಟ್ ರೂಲ್ಸ್ ಟೂ ಥೌಸಂಡ್ ಫೋರ್ ಅಂತ ಇದೆ ಇಲ್ಲಿ ಯಾವ ದಿನ ಡೆಡ್ ಬಾಡಿ ಸಿಗುತ್ತೋ ಅದೇ ದಿನಾನೇ ಅದನ್ನು ದಫನ್ ಮಾಡಿಬಿಡ್ತಾರೆ ವಿಚ್ ಇಸ್ ಅಬ್ಸೊಲ್ಯೂಟ್ಲಿ ಅಗೇನ್ಸ್ಟ್ ದ ರೂಲ್ಸ್ ಕಾನೂನಿನ ಸಂಪೂರ್ಣ ವಿರೋಧಿನೇ ಇದೆ ಅದು ಈಗ ಎರಡ್ ಸಾವಿರದ ಹತ್ತರಲ್ಲಿ ನಾವು ನೋಡಿದೀವಿ ತೋರಿಸಿದೀನಿ ಲಾಸ್ಟ್ ಟೈಮ್ ಬಂದಾಗ ಕೂಡ ಪಂಚಾಯತಿ ಕೊಟ್ಟಂತ ದಾಖಲೆ ಇಟ್ಕೊಂಡು ನಾವು ಮಾಡ್ತಾ ಇದ್ದೀವಿ ಯಾವುದೋ ಯಾರೋ ಒಬ್ರು ಹೇಳಿಬಿಟ್ರು ಅದರ ಮೇಲಲ್ಲ ಪಂಚಾಯತಿ ಅವರು ಕೊಟ್ಟಂತ ದಾಖಲೆ ಆ ನಂತರ ಪೊಲೀಸ್ ಠಾಣೆ ಕೊಟ್ಟಂತ ದಾಖಲೆ ಅದರ ಆಧಾರದ ಮೇಲೆ ಈ ಒಂದು ದೂರನ್ನ ಕೊಟ್ಟಿದ್ದೀವಿ ನಾವು ಇಟ್ ಈಸ್ ನಾಟ್ ಓನ್ಲಿ ಅ ಪೆಟಿಷನ್ ಇದು ಒಂದು ದೂರು ಕೊಟ್ಟಿದ್ದೀವಿ ನಾವು ಪ್ರತ್ಯೇಕ ಎಫ್ಐಆರ್ ಗಳನ್ನ ಮಾಡಿ ಆ ನಂತರ ಯಾರು ಅದ್ರ ಹಿಂದೆ ಇದಾರೆ ಅದು ಬೇಕಲ್ಲ ಅದು ಒಂದು ತನಿಖೆ ಆಗಬೇಕು ಅದು ಎಸ್ ಐ ಟಿ ವ್ಯಾಪ್ತಿಯಲ್ಲೇ ಬರುವಂಥದ್ದು ನಾವು ಹೇಳ್ತಾ ಇರೋದು ಯಾವುದು ಕೂಡ ಎಸ್ ಐ ಟಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ದಾಟಿ ಇಲ್ಲ ಯಾವುದು ಕೂಡ ಎಸ್ ಐ ಟಿ ಒಳಗಡೆ ಪರಿಮಿತಿಯಲ್ಲಿ ಅದು ಯಾವ ರೀತಿ ಬರ್ತದೆ ಅನ್ನೋದು ಕೂಡ ಇದರಲ್ಲಿ ನಾವು ಎಕ್ಸ್ಪ್ಲೇನ್ ದೂರದಾರ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಅದರ ಒಂದು ಸಾಫ್ಟ್ ಕಾಪಿನೂ ಕೂಡ ತಮ್ಮೆಲ್ಲರಿಗೂ ಕೂಡ ಮಾಧ್ಯಮ ಮಿತ್ರರಿಗೆ ನಾವು ಕೊಡ್ತೀವಿ ಹೀಗಾಗಿ ಈ ಒಂದು ಪ್ರಕ್ರಿಯೆ ಅತ್ಯಂತ ಪ್ರಮುಖವಾದಂಥದ್ದು ಆ ನಂತರ ಇದನ್ನು ಈ ದೇಶದ ಎಲ್ಲ ಏನು ಸುಪ್ರೀಂ ಕೋರ್ಟ್ ಇದೆ ಕರ್ನಾಟಕದ ಹೈಕೋರ್ಟ್ ಇದೆ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಮಾನ್ಯ ರಾಷ್ಟ್ರೀಯ ಅಧ್ಯಕ್ಷರುಗಳಿಗೆ ಹೋಮ್ ಮಿನಿಸ್ಟ್ರಿಗೆ ರಾಷ್ಟ್ರಪತಿಗಳಿಗೆ ಎಲ್ಲರಿಗೂ ಕೂಡ ಈ ದೂರನ್ನ ನಾವು ಇವತ್ತು ರವಾನಿಸ್ತಾ ಇದ್ದೀವಿ ಎಲ್ಲ ರಾಜ್ಯದ ಎಲ್ಲ ರಾಜ್ಯದ ಹೈಕೋರ್ಟ್ ಕರ್ನಾಟಕದ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಎಲ್ಲರಿಗೂ ಕೂಡ ಇದನ್ನು ನಾವು ಕೊಡ್ತಾ ಇದ್ದೀವಿ ಯಾಕಂತ ಹೇಳಿದರೆ ಒಂದು ತಾರ್ಕಿಕ ಅಂತ್ಯ ಬೇಕು ಸರ್ ಇದಕ್ಕೆ ಬರೀ ಇದು ಏನಾಗ್ತಾ ಇದೆ ಆ ಒಂದು ಸುದ್ದಿಗಳ ಮೇಲೇನೋ ಹಿಂಗೇನಾಯ್ತಂತೆ ಹಂಗಂತೆ ಅಂತಕ್ಕಂತೆ ಅಲ್ಲ ನೊಂದಂತವರಿಗೆ ನ್ಯಾಯ ಬೇಕು ಇಷ್ಟೇ ಇದಕ್ಕೊಂದು ತಾರ್ಕಿಕ ಅಂತೆ ಬೇಕಲ್ಲ ಎಲ್ಲಿಗೆ ಮುಗೀತದೆ ಮುಗಿಬೇಕಲ್ಲ ಇದು ಇಷ್ಟೊಂದು ಕೊಲೆಗಳಾದವು ಅಂತ ನಾವು ಹೇಳ್ತೀವಿ ಬಟ್ ಅದನ್ನು ಸರಿಯಾಗಿ ತನಿಖೆ ಆಗಬೇಕಲ್ಲ ನಾವು ಹೇಳ್ತಾ ಇರೋದು ಏನಾದರೂ ಸುಳ್ಳು ಆರೋಪ ಇದೆ ಎಸ್ ಲೆಟ್ ಇಟ್ ನಾವು ಕೂಡ ಎನ್ಕ್ವೈರಿ ಫೇಸ್ ಮಾಡಿದೀವಿ ಇನ್ನು ಮುಂದೆ ಕೂಡ ನಾವು ಫೇಸ್ ಮಾಡ್ತೀವಿ ಅಂತ ಹೇಳಿ ಬಂದಿದ್ದೀವಿ ಇದಕ್ಕೊಂದು ತಾರ್ಕಿಕ ಅಂತೆ ಬೇಕು ಅದರ ಸಲುವಾಗಿ ನಾವೆಲ್ಲರೂ ಬಂದು ಒಂದು ದೂರನ್ನ ಕೊಟ್ಟಿದ್ದೀವಿ ಮತ್ತೆ ಎಸ್ ಐ ಟಿ ಅಧಿಕಾರಿಗಳ ಕಡೆಯಿಂದಲೂ ಕೂಡ ಒಳ್ಳೆಯ ಪ್ರತಿಕ್ರಿಯೆ ಬಂದಿದೆ ತುಂಬಾ ಚೆನ್ನಾಗಿ ಪೊಲೈಟ್ ಆಗಿ ಮಾತಾಡಿದ್ದಾರೆ ಸೂಕ್ತವಾಗಿ ಸ್ಪಂದನೆಯನ್ನು ಕೊಟ್ಟಿದ್ದಾರೆ ನಮ್ಮ ಕಡೆಯಿಂದಲೇ ನಾವು ಎಷ್ಟು ಅಪರಾಧಿಗಳಿಗೆ ಶಿಕ್ಷೆ ಕೊಡಿಸುವಂತ ಏನೇನು ಪ್ರಯತ್ನ ಬೇಕೋ ಅದೆಲ್ಲವನ್ನು ಕೂಡ ಮಾಡ್ತೀವಿ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ ತಾವು ನೋಡಿರ್ಬಹುದು ಮೊನ್ನೆ ಒಂಬತ್ತನೇ ತಾರೀಕಿಗೆ ಏನು ಸೌಜನ್ಯಳ ಹದಿಮೂರು ದಿನ ಆಯಿತು ಪ್ರಕರಣ ನಡೆದು ಆ ಸಂದರ್ಭದಲ್ಲಿ ಒಂಬತ್ತು ಮತ್ತು ಹತ್ತನೇ ತಾರೀಕಿಗೆ ಇಡೀ ರಾಜ್ಯಾದ್ಯಂತ ಹದಿಮೂರು ವರ್ಷ ಆಯಿತು ಇಡೀ ರಾಜ್ಯಾದ್ಯಂತ ಒಟ್ಟು ಎಂಬತ್ತು ಮೂರು ಕಡೆ ಸಭೆಗಳಾಗಿದೆ ಪ್ರತಿಭಟನೆಗಳಾಗಿದೆ ಪ್ರಾರ್ಥನೆ ಆಗಿದೆ ಇದು ಸೌಜನ್ಯ ಹೋರಾಟದ ಇತಿಹಾಸದಲ್ಲೇ ಒಂದು ಪ್ರಥಮ ಬಾರಿಗೆ ಅಥವಾ ಯಾವುದೇ ಒಂದು ಪ್ರಕರಣ ತಗೊಳ್ಳಿ ನೀವು ಒಂದೇ ದಿನ ಎಂಬತ್ತ್ ಮೂರು ಕಡೆ ಆಗಿದೆ ಅಂತ ಹೇಳಿದ್ರೆ ಇದು ಜನರ ಆಕ್ರೋಶ ಮಿತಿ ಮೀರ್ತಾ ಇದೆ ಒಂದೇ ದಿನ ಎಂಬತ್ಮೂರು ಕಡೆ ಪ್ರ ಹೋರಾಟಗಳಾಗಿದೆ ಆ ನಂತರ ಇದನ್ನ ಇದಕ್ಕೆ ಕಾರಣಕರ್ತರಾದಂತಹ ನಮ್ಮ ಧರ್ಮಸ್ಥಳ ದೌರ್ಜನ್ಯ ವೇದಿಕೆಯಿಂದ ಮತ್ತು ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಮಹೇಶ್ ಶೆಟ್ಟಿ ತಿಮ್ಮುರೋಡಿಯವರ ವೇದಿಕೆ ಎಲ್ಲರ ಸಹಯೋಗದೊಂದಿಗೆ ಈ ನಾಡಿನ ಅನೇಕ ಚಿಂತಕರು ಆ ರೈತ ಪರ ಸಂಘಟನೆಗಳಿರ್ಬಹುದು ದಲಿತ ಸಂಘಟನೆಗಳಿರಬಹುದು ಕನ್ನಡ ಪರ ಸಂಘಟನೆಗಳಿರ್ಬಹುದು ಎಲ್ಲರೂ ಸೇರಿ ಇದನ್ನು ಮಾಡಿದರೆ ಇದನ್ನ ಒಂದು ನ್ಯಾಯ ಸಪ್ತಾಹ ಅಂತನೂ ಕೂಡ ನಾವು ವಿಸ್ತರಣೆ ಮಾಡಿದೀವಿ ಒಂದು ವಾರದವರೆಗೆ ಸುಮಾರು ಕಡೆ ನಮಗೆ ಬರ್ತಾ ಇದೆ ನಾವು ಮಾಡ್ತೀವಿ ಅಂತೇಳಿ ಒಂದು ವಾರದವರೆಗೆ ವಿಸ್ತರಣೆ ಮಾಡಿದೀವಿ ಇದಕ್ಕೆ ಸಹಕಾರ ಕೊಟ್ಟಂತ ಎಲ್ಲ ಗಳಿಗೆ ತಮ್ಮಂತ ಎಲ್ಲ ಮಾಧ್ಯಮದವರಿಗೆ ಪತ್ರಿಕೆದವರಿಗೆ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೇನೆ ಈ ನ್ಯಾಯ ಸಿಗುವವರೆಗೆ ನಿರಂತರವಾಗಿ ಹೋರಾಟ ನಿಲ್ತಾನೆ ಇರ್ತದೆ ಬಹುಶಃ ಇಡೀ ದೇಶ ಕಂಡಂತಹ ಒಂದು ಅತಿ ದೊಡ್ಡವಾದಂತಹ ಹೋರಾಟ ಒಂದು ಸಮರ ನ್ಯಾಯದ ಸಮರ ಪ್ರಾರಂಭವಾಗಿದೆ ತಮ್ಮೆಲ್ಲರ ಒಂದು ಸಹಕಾರ ಇರಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ ಮಾಡ್ಕೊಂಡಿದ್ದಾರೆ ಅದನ್ನೆಲ್ಲ ಪೂರ್ತಿ ಸ್ಟಡಿ ಮಾಡಿ ಮತ್ತೆ ಹಿಂಬರವನ್ನು ಕೂಡ ಕೊಡ್ತೀನಿ ಅಂತ ಹೇಳಿದ್ದಾರೆ ತನಿಖೆ ಬರ್ತಿದೆಯಲ್ಲ ನಿಜ ಇಲ್ಲ ಸರ್ ನಾನು ನೋಡಿ ನಾನು ಐ ಟಿದು ಒಕ್ತಾರ ಅಲ್ಲ ಅದು ಯಾರು ಮುಚ್ಚ ಹೋಗ್ತಾ ಇದೆ ಅಂತ ಹೇಳ್ತಾರೆ ಅದೇ ಅವರೇ ಅದಕ್ಕೆ ರಿಪ್ಲೈ ಕೊಡಬೇಕು ಹೊರತು ಇದುವರೆಗೂ ಅರ್ಧ ವರದಿ ಕಾಲು ವರದಿ ಮುಕ್ಕಾಲು ವರದಿ ಅಂತ ಯಾವುದು ಕೂಡ ಬಂದಿದೆ ಅಂತ ನನಗನ್ಸಲ್ಲ ಆನಂತರ ಆ ಥರ ಸಿಸ್ಟಮ್ ಕೂಡ ಬಿ ಎನ್ ಎಸ್ ಎಸ್ ಅಲ್ಲಿ ಆ ಥರ ಸಿಸ್ಟಮ್ ಇಲ್ಲ ಅರ್ಧ ವರದಿ ಕೊಟ್ಟೆ ಕಾಲು ವರದಿ ಕೆಲವೊಬ್ರು ಹೇಳ್ತಾ ಇದಾರೆ ಈಗ ಒಂದು ಕಡೆ ಕುತ್ಕೊಂಡು ಅರ್ಧ ವರದಿ ಬಂತು ನೀರ್ ಹರಿತು ಅಂತ ಹೇಳಿ ಅದು ಆ ಥರ ಅರ್ಧ ವರದಿ ಬಂದಿದ್ದು ನೀರು ಹರಿದಿದ್ದು ನಮ್ಗಂತರ ಏನು ಗೊತ್ತಿಲ್ಲ ಷಡ್ಯಂತ್ರ ಇದೆ ಹೌದು ನಮಗೂ ಅನ್ಸುತ್ತೆ ಷಡ್ಯಂತ್ರ ಇದೆ ನೋಡಿ ನಿರಂತರವಾಗಿ ಅವನು ಎರಡು ವರ್ಷದಿಂದ ಹೌದು ನಾನು ಹಾಕಿದ್ದೇನೆ ಅಂತಂದು ಹೇಳಿದಾನೆ ಆನಂತರ ಕೋರ್ಟ್ ಅಲ್ಲಿ ಬಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಒನ್ ಏಟಿ ತ್ರೀ ಅಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಒನ್ ಸಿಕ್ಸ್ಟಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಆಮೇಲೆ ಸ್ಥಳದಲ್ಲಿ ಹೋಗಿ ಹೇಳಿದಾನೆ ಹೌದು ಇಂತಲೇನೇ ಹುತ್ತಿದ್ದ ಅಂತ ಹೇಳಿ ಸಡನ್ ಆಗಿ ಅವನು ಹಿಂಜರಿತಾನೆ ಖಂಡಿತ ಅವನ ಸುಳ್ಳು ಹೇಳಿಸೋದಕ್ಕೆ ಒಂದು ಖಂಡಿತವಾಗಿ ಒಂದು ಷಡ್ಯಂತ್ರ ಇದೆ ಹೌದು ಖಂಡಿತ ಇದಾರೆ ಸರ್ ತನಿಖೆ ಮಾಡ್ಬೇಕೀಗ ಅವನ ಹಿಂದೆ ಯಾರು ಅವನಿಗೆ ಸುಳ್ಳು ಹೇಳಕ್ಕೆ ಪ್ರೇರೇಪಣೆ ಕೊಟ್ಟರು ಯಾರು ಅವನಿಗೆ ಇದನ್ನು ಮಾಡಿದ್ರು ಯಾಕಂದ್ರೆ ಅವ್ನು ಏನ್ ಹೇಳಿದಾರಂತ ಅಂತ ಅಧಿಕೃತವಾಗಿ ನಮಗೂ ಗೊತ್ತಾಗಿಲ್ಲ ಸರ್ ಬಹುಶಃ ಕೂಡ ಗೊತ್ತಾಗಿರಲ್ಲ ನಮಗೂ ಹಂಗ ಅನ್ಸಿದೆ ಗೆಸ್ ಮಾಡಿ ಬಟ್ ಯಾರು ಅವನಿಗೆ ಆ ತರ ಮಾಡ್ಕ ಹೇಳಿದಾರಲ್ಲ ಅವ್ರ ಮೇಲೆ ಅವ್ನು ಹಿಂದೆ ಯಾರಿದ್ದಾರೆ ಅದ್ರ ಪತ್ತೆ ಹಚ್ಚಬೇಕಾಗುತ್ತೆ ಮಾಡಲಿ ಸರ್ ಇಡೀ ತನಿಖೆ ಆಗಬೇಕು ಇಡೀ ಅಂದ್ರೆ ಏನು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಲ್ವಾ ಇಲ್ಲೇನು ಫಾರಿನ್ ಫಂಡ್ ಬಗ್ಗೆ ಅದರದೆಲ್ಲ ತನಿಖೆ ಒಂದ್ಸರಿ ಆಗಿದೆ ಇವರೆಲ್ಲ ರಿಪೋರ್ಟ್ ತಗೊಂಡಿದ್ದಾರೆ ಇನ್ನೂ ಒಂದು ಇಡಿ ತನಿಖೆ ಆಗಲಿ ಎನ್ ಎ ಆಗಲಿ ಆನಂತರ ಎಫ್ ಬಿ ಐ ತನಿಖೆಯನ್ನು ಕೂಡ ಆಗಲಿ ಆಮೇಲೆ ಇಂಟರ್ಪೋಲ್ ಸ್ಕಾಟ್ಲ್ಯಾಂಡ್ ತನಿಖೆಯನ್ನು ಕೂಡ ಆಗಲಿ ನಾವು ಬಯಸ್ತೀವಿ ಆಗಲಿ ಅಲ್ಲ ಅವ್ರು ಹಿಂಬರ ಕೊಟ್ಟಿದ್ದಾರೆ ತನಿಖೆ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ ಬಟ್ ಆನೆ ಮಾಹಿತ ಅಂತ ಹೇಳಿದ್ರೆ ಆಲ್ರೆಡಿ ನಾವು ಹೈಕೋರ್ಟ್ಗೆ ಅವರು ಹಾಕೊಂಡಿದ್ರು ಸೊ ಅದು ಹೈಕೋರ್ಟ್ ನಿರ್ಣಯ ನೋಡ್ಕೊಂಡು ಇದನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ ಕಾನೂನು ಇದನ್ನ ಅದು ಮಾಡ್ತಾ ಇದ್ದಾರೆ ಅಲ್ಲ ಎಸ್ ಐ ಟಿಗೆ ರೆಫರ್ ಆಗಬೇಕು ಅದು ರೆಫರ್ ಆಗಬೇಕು ಇನ್ನೂ ಕೂಡ ಅದು ಆ ಸ್ಟೇಜಲ್ಲಿದೆ ರೆಫರ್ ಮಾಡಿಸ್ಬೇಕು ಅಂತ ಕೂಡ ಆಗಿದೆ ಎಸ್ ಐ ಟಿಗೆ ರೆಫರ್ ಆಗಿದ್ರೆ ಖಂಡಿತ ತನಿಖೆ ಮಾಡ್ತಾರೆ ಮಹೇಶಿ ಅವ್ರದ್ದು ಆರ್ಮ್ಸ್ ಆ್ಯಕ್ಟಲ್ಲಿ ರಿಜೆಕ್ಟ್ ಆಗಿದೆ ಮೊನ್ನೆ ಕೋರ್ಟಲ್ಲಿ ಮುಂದೆ ನಡೆ ಏನು ಅಂತ ಅಲ್ಲ ಕಾನೂನು ರೀತಿ ಅವ್ರ ಅಡ್ವೊಕೇಟ್ ಏನಿದೆ ಅವರು ಕೆಲಸ ಮಾಡ್ತಾ ಇದ್ದಾರೆ ಆರ್ಮ್ಸ್ ಆ್ಯಕ್ಟ್ ಅಂತ ಹೇಳಿದರೆ ಒಂದು ಕತ್ತಿ ಆ್ಯಕ್ಟ್ ಅದು ಕತ್ತಿ ತೊಗೊಂಡಿದ್ದಕ್ಕೆ ಅದು ಒಂದು ಮಾಡಿದ್ದಾರೆ ಆ್ಯಸ್ ಇಫ್ ಏನೋ ಏಕೆ ಅದು ಮಂಗನ್ನು ಹೊಡೆಯೋದಕ್ಕೆ ಅದು ಗುಡೌನಲ್ಲಿದ್ದು ಒಂದು ಐದಾರು ವರ್ಷ ಆಯಿತು ಅದನ್ನು ಎ ಕೆ ಫಾರ್ಟಿ ಸೆವೆನ್ ಥರ ರೂಪಿಸ್ತಾ ಇದ್ದಾರೆ ಇದನ್ನು ಎ ಕೆ ಫಾರ್ಟಿ ಸೆವೆನ್ ಸ್ಟೇನ್ಗನ್ ಸಿಕ್ತು ಅಂತ ಹೇಳಿ ನಾಳೆ ಇವರು ನಾವು ಮನೆ ಒಳಗೆ ಸೌಧಿಕ ಹೆಚ್ಚು ಚಾಕು ಇಟ್ಟರು ಕೂಡ ಆರ್ಮ್ಸ್ ಸ್ಯಾಕ್ಟ್ ಒಳಗೆ ಮಾಡಿದ್ರು ಮಾಡ್ತಾರೆ ಬೆಳ್ತಂಗಡಿ ಪೊಲೀಸರಿಗೆ ಯಾಕಂದರೆ ಅದೊಂದು ಅದು ಸೆಕ್ಯೂರಿಟಿ ಆಫೀಸ್ ಆದಂಗೆ ಆಗಿದೆ ಮನೆ ನೋಡಿ ನಾನು ಇದ್ದಿದ್ದು ಹೇಳ್ತಾ ಇದ್ದೀನಿ ಸುಮ್ಮನೆ ಯಾವುದೋ ಪಾಲಿಸ್ ಸ್ಟೇಟ್ಮೆಂಟ್ ಅಲ್ಲ ನಿಮಗೆ ಮುಂದೆ ಮಾತಾಡ್ತಾ ಇದ್ದೀನಿ ಪಕ್ಕದಲ್ಲಿ ಬಂದರು ಎನ್ ಎಚ್ ಆರ್ ಸಿ ಅವರು ನೋಡಿ ಎನ್ ಎಚ್ ಆರ್ ಸಿ ಅವರು ಅಲ್ಲಿ ಒಳಗಡೆ ಅಧಿಕಾರಿಗಳ ಜೊತೆಗೆ ಮಾತಾಡ್ತಾ ಇದ್ದೀನಿ ಅಂತೇಳಿ ಅದಕ್ಕೆ ಎನ್ ಎಚ್ ಆರ್ ಸಿ ಅಧಿಕಾರಿ ನಾನು ನಿಮಗೆ ಕೇಳ್ತಾ ಇದ್ದೀನಿ ಇದನ್ನ ಅಂದರೆ ನಿಮ್ಮ ಮುಖಾಂತರ ಜನರಿಗೆ ಅಧಿಕಾರಿ ಅಂದಿದ್ದಕ್ಕೇ ಒಂದು ಏನು ಎಫ್ ಐ ಆರ್ ಮಾಡಿದ್ದಾರೆ ನನಗೆ ಆ ಎನ್ ಎಚ್ ಆರ್ ಸಿ ಖಂಡಿತ ಬಂದಿದ್ರು ಹೌದು ನಿಜ ಆದರೆ ಇವರು ಈ ಧರ್ಮಸ್ಥಳ ಸಂಘದಿಂದ ಎಲ್ಲ ಕಡೆನೂ ಕೂಡ ಯೋಜನಾಧಿಕಾರಿ ಅಂತ ಹೇಳ್ತಾರೆ ಯೋಜನಾಧಿಕಾರಿ ಅಂತ ಹೇಳಿದ್ರೆ ಬ್ಯಾಂಕ್ ಡೆವಲಪ್ಮೆಂಟ್ ಆಫೀಸರ್ ಇರ್ತಾರೆ ಅಥವಾ ಗೌರ್ಮೆಂಟ್ ಆಫೀಸರ್ ಇರ್ತಾರೆ ಎಲ್ಲ ಕಡೆಯವರು ಯೋಜನಾಧಿಕಾರಿ ಹಾಗಿದ್ರೆ ಅವ್ರ ಮೇಲೆ ಎಫ್ ಐ ಆರ್ ಆಗಬೇಕಲ್ವಾ ನಾವು ಆ ಎನ್ ಎಚ್ ಆರ್ ಸಿ ಬಂದವರಿಗೆ ಅಧಿಕಾರಿ ಅಂದಿದ್ದಕ್ಕೆ ಐ ಆರ್ ಮಾಡಿದರು ಮತ್ತು ಮಹೇಶ್ ಶೆಟ್ರು ಸೇರಿಸಿಕೊಂಡಿದ್ದಾರೆ ಆ ಹೊತ್ತಿನಲ್ಲಿ ಮಹೇಶ್ ಶೆಟ್ಟರು ಜುಡಿಷಿಯಲ್ ಕಸ್ಟಡಿಯಲ್ಲಿದ್ದರು ಮಹೇಶ್ ಶೆಟ್ರು ಕೂಡ ಅದರಲ್ಲಿ ಆ್ಯಕ್ಯುಸುಡ್ ಮಾಡಿ ಹಾಕಿದ್ದಾರೆ ಅಂದ್ರೆ ಬೆಳ್ತಂಗಡಿ ಪೊಲೀಸರು ಇವರೆಲ್ಲ ಏನಂತ ಹೇಳಿದ್ರೆ ಸೆಕ್ಯೂರಿಟಿ ಆಫೀಸ್ ಮಾಡ್ದಂಗೆ ಕೆಲಸ ಮಾಡ್ತಾ ಇದ್ದಾರೆ ಕಂಟಿನ್ಯೂಸ್ ಆಗಿ ಕೇಸ್ ಆಗ್ತಾನೆ ಇದ್ದಾರೆ ಹೋಗ್ತಾ ಇದ್ದಾರೆ ಅದೇ ನಾನು ಹೇಳಿದ್ನಲ್ಲ ಕೂಡ ಅದು ಹೋಗ್ತಾ ಇದ್ದಾರೆ ಅದೇನು ಕಾನೂನು ಪ್ರಕ್ರಿಯೆ ಅದನ್ನ ಮಾಡ್ತಾ ಇದ್ದಾರೆ ಸಂಪೂರ್ಣ ಸಹಕಾರವನ್ನು ಕೂಡ ಕೊಡ್ತಾ ಇದ್ದಾರೆ ಗಡಿಪಾರ ಕೂಡ ಹದಿಮೂರಕ್ಕೆ ಮುಂದುವರಿಸಿ ಮುಂದೂಡಿದೆ ಹೌದು ಅದೇ ಈಗ ನೋಡಿ ಹೈಕೋರ್ಟ್ ನಲ್ಲಿ ಗಡಿ ಪಾರಿಗೆ ಇಡೀ ರಾಜ್ಯದ ಎಜಿ ಅವರೇ ಅಲ್ಲಿ ಯಾವ ಕೇಸಲ್ಲಿ ಬಂದಿಲ್ಲ ಅವರು ಸ್ವತಃ ಎ ಜಿ ಅವರು ಬಂದು ವಾದ ಮಾಡಕ್ಕೆ ಬರ್ತಾರೆ ಅದನ್ನು ಕ್ಯಾನ್ಸಲ್ ಆಗಬೇಕು ಅಂತೇಳಿ ಸೊ ಹಿಂದೆ ಏನು ಷಡ್ಯಂತ್ರ ನಡೀತಾ ಇದೆ ಹೋರಾಟಗಾರರನ್ನು ಹತ್ತಿಕ್ಕುವಂತಹ ಕೆಲಸ ಬಹಳ ವ್ಯವಸ್ಥಿತವಾಗಿ ನಡೆದಿದೆ ನಿರಂತರವಾಗಿ ಕೇಸ್ ಆಗ್ತಾ ಇದ್ದಾರೆ ಇಲ್ಲಿ ನಾವು ಕೇಳಿರೋದೇನು ಈಗ ಯಾರು ಖ್ಯಾತ ಏನು ಪೋಸ್ಟ್ ಮಾರ್ಟಮ್ ತಜ್ಞರು ಬಹುಶಃ ತಮಗೂ ಗೊತ್ತಿರ್ಬೋದು ನನ್ನಿಂದ ಜೀವ ಬೆದರಿಕೆ ಇದೆ ಅಂತೆ ಗಿರೀಶ್ ಮಟ್ಟಣ್ಣವರಿಂದ ನನಗೆ ಮರ್ಡರ್ ಮಾಡ್ಬೋದು ಅಂತೇಳಿ ಮಹಾಬಳ ಶೆಟ್ಟರ್ ಹೇಳ್ತಾ ಇದ್ದಾರೆ ಅಲ್ಲರಿ ನಾನು ಕೇಳಿದ್ದು ಖಾಸಗಿ ಆಸ್ಪತ್ರೆಗೆ ಆ ಈ ಹೆಣಗಳನ್ನು ಇಟ್ಟಿದ್ದು ಬಿಲ್ ಯಾರು ಕೊಟ್ಟಿದ್ದು ಅಂತ ಕೇಳಿದರೆ ಭಯ ಹುಡ್ತಾ ಇದೆ ಅಂತ ಅವ್ರಿಗೆ ಜೀವ ಭಯ ಅಂತೆ ಅವರು ಮರ್ಡರ್ ಮಾಡ್ತಾರಂತೆ ಅನ್ನೋ ಭಯ ಇದೆ ಅಂತೆ ಹೀಗಾಗಿ ಅವರು ದಕ್ಷಿಣ ಕನ್ನಡ ಜಿಲ್ಲಾ ಎಸ್ ಪಿ ಅವರಿಗೆ ಸೆಕ್ಯೂರಿಟಿ ಕೇಳಿದ್ದಾರೆ ಅದಕ್ಕೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಯಾರಿಗೆ ಖ್ಯಾತ ಮಹಾಬಳ ಶೆಟ್ಟರು ಅವ್ರ ಪರವಾಗಿ ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ದಯವಿಟ್ಟು ಅವರಿಗೆ ಫುಲ್ ಸೆಕ್ಯೂರಿಟಿ ಕೊಡಿರಿ ಅವ್ರಿಗೆ ಹಿಂದೆ ಮುಂದೆ ಎಡಕ ಬಲಕ ಮೇಲೆ ಕೆಳಗೆ ಚಿನ್ನಾಗಿ ಕೊಟ್ಟರೆ ನನಗೆ ಯಾಕೆ ಕೊಟ್ಟಿಲ್ಲ ಅಂತ ಕೇಳ್ತಾ ಇದ್ದಾರೆ ಅವ್ರಿಗೆ ಸ್ಪೆಷಲ್ ಎ ಟು ಜೆಡ್ ಕಮಾಂಡೋ ಕೊಟ್ಟು ಆಮೇಲೆ ಚಿನ್ನಾಯಿ ಕೊಟ್ಟಿದ್ದಕ್ಕೆ ಇವ್ರಿಗೂ ಕೊಡಬೇಕಂತೆ ಚಿನ್ನಾಯಿಗೆ ಒಂದು ಮಾಸ್ಕ್ ಹಾಕಿದಾರಲ್ಲ ಇವ್ರಿಗೊಂದು ಸ್ಪೆಷಲ್ ಮಾಸ್ಕ್ ಹಾಕಲಿ ಸಿಲ್ ಯಾವುದೂ ಮೈಸೂರು ಸಿಲ್ಕ್ ಹಾಕಿ ಒಂದು ಸ್ಪೆಷಲ್ ಹಾಕಿ ಅಲ್ಲ ಸರ್ ಕಾಮನ್ ಸೆನ್ಸ್ ಏನು ಕೇಳಿದ್ದೀನಿ ಏಳು ಕಿಲೋಮೀಟ್ರಿಗೆ ಧರ್ಮಸ್ಥಳದ ಏಳು ಕಿಲೋಮೀಟ್ರಿಗೆ ಬೆಳ್ತಂಗಡಿ ಪೋ ಹಾಸ್ಪಿಟಲ್ ಇಲ್ಲ ಅಲ್ಲಿದೆ ಅಲ್ಲಿ ಯಾಕೆ ಪೋಸ್ಟ್ ಮಾರ್ಟಮ್ ಮಾಡಲಿಲ್ಲ ಅದನ್ನು ಬಿಟ್ಟು ಎಪ್ಪತ್ತಾರು ಕಿಲೋಮೀಟರ್ ದೂರದಲ್ಲಿರುವಂಥ ಖಾಸಗಿ ಮೆಡಿಕಲ್ ಹಾಸ್ಪಿಟಲ್ಗೆ ಯಾಕೆ ನೀವು ಪೋಸ್ಟ್ ಮಾರ್ಟಮ್ ಕಳಿಸಿದ್ರೆ ಅಂದರೆ ಜೀವ ಬೆದರಿಕೆ ಇದೆ ಅಂತ ಹೇಳ್ತಾರೆ ಅವರೊಬ್ಬರು ತಜ್ಞರಾಗಿ ತಜ್ಞರಾಗಿ ವಿಶ್ಲೇಷಣೆ ಮಾಡಬೇಕಾಗಿತ್ತು ನಾನು ಮೂರು ಸಾವಿರ ಕಿಡ್ನಿ ಸಾರಿ ಮೂರು ಸಾವಿರ ಪೋಸ್ಟ್ ಮಾರ್ಟಮ್ ಮಾಡಿದ್ದೀನಿ ಮೂವತ್ತು ಸಾವಿರ ನಾನು ಒಂದು ಸರ್ಟಿಫಿಕೇಟ್ ಕೊಟ್ಟಿದ್ದೀನಿ ನೀವು ಕ್ಯಾಲ್ಕುಲೇಟ್ ಮಾಡಿ ಮೂವತ್ತು ಸಾವಿರ ದಿನಕ್ಕೆ ಒಂದು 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 ಸರ್ಟಿಫಿಕೇಟ್ ಅಂತ ಹೇಳಿದ್ರೆ ಮೂವತ್ತು ಸಾವಿರ ಉಂಡ್ ಸರ್ಟಿಫಿಕೇಟ್ ಅಂತ ಹೇಳಿದ್ರೆ ಎಂಬತ್ತೆರಡು ವರ್ಷ ಬೇಕು ಸರ್ ದಿವಸಕ್ಕೆ ಒಂದು ಹುಂಡ್ ಸರ್ಟಿಫಿಕೇಟ್ ಕೊಟ್ಟರೆ ಎಂಬತ್ತೆರಡು ವರ್ಷ ಬೇಕಾಗ್ತದೆ ಅದು ಇವರು ಹೇಳ್ತಾರೆ ನಾನು ಮೂವತ್ತು ಸಾವಿರ ಈ ಒಂದು ಸರ್ಟಿಫಿಕೇಟ್ ಕೊಟ್ಟಿನಿ ಹಾ ಮೂರು ಸಾವಿರ ನಾನು ಇದನ್ನ ಮಾಡಿದ್ದೀನಿ ಮಾಡಲಿ ಸರ್ ಬಟ್ ಏನು ಆಮೇಲೆ ನಾನು ಪ್ರಮಾಣ ಮಾಡ್ತೀನಿ ದೇವರ ಮುಂದೆ ಸಂತೋಷ ರವನೇ ಮಾಡಿದ್ದಾನೆ ಅಂತ ಹೇಳಿ ಅಲ್ಲ ಸರ್ ಇವರು ಹೀಸ್ ಅನ್ ಎಕ್ಸ್ಪರ್ಟ್ ಬೇಸ್ಡ್ ಆನ್ ಹೀಸ್ ರಿಸರ್ಚ್ ಮೇಲೆ ಅವರು ಹೇಳಿಕೆ ಕೊಡಬೇಕು ಹೊರತು ನಾನು ಪ್ರಮಾಣ ಮಾಡ್ತೀನಿ ಸಂತೋಷ ರವನೇ ಮಾಡಿದ್ದು ಅಂದ್ರೆ ಇದರ ಅರ್ಥ ಅವರು ಸಂಪೂರ್ಣವಾಗಿ ಟೋಟಲಿ ಹೀಸ್ ಅ ಬಯಾಸಡ್ ಆ ಥರ ಒಬ್ಬರು ವೈದ್ಯರ ಮರ್ಯಾದೆಗೆ ಕಳೆಯುವಂಥ ಕೆಲಸಗಳನ್ನು ಅವ್ರು ಮಾಡಬಾರ್ದು ಅವ್ರಿಗೆ ಏನು ಸೆಕ್ಯೂರಿಟಿ ಬೇಕೋ ಅದು ಸೆಕ್ಯೂರಿಟಿ ಕೊಡಲಿ ಅಂತ ನಾನು ಕೂಡ ಹೇಳಿದ್ದೀನಿ ಮಹಾಬಳ ಶೆಟ್ಟರಿಗೆ ಒಂದು ಕ್ಯಾಡ್ ಬ್ಲಾಕ್ ಕ್ಯಾಡ್ ಕಮಾಂಡದ್ದು ಎ ಟು ಜೆಡ್ ಸೆಕ್ಯೂರಿಟಿ ಕೊಡಿ ಅಂತ ಕೇಳಿದ್ದೀನಿ ಇವತ್ತೇ ಮಾತಾಡ್ಸ್ಕೊಂಡು ಬಂದಿದ್ದೀನಿ ನಾನು ಸಂಪರ್ಕ ಅಲ್ಲ ಇವತ್ತೇ ಮಾತಾಡ್ಸ್ಕೊಂಡು ಬಂದಿದ್ದೀನಿ ನಮಗೆ ಏನು ಸರ್ ಅದು ಪೊಲೀಸರಿಗೆ ಸಿಗಲಿಲ್ಲ ಅಂದ್ರೆ ಅದು ನಂತಪ್ಪ ಇವತ್ತೇ ಇಲ್ಲೇ ಉಜುರೆಯಲ್ಲಿ ಮಾತಾಡ್ಸ್ಕೊಂಡು ಬಂದಿದ್ದೀನಿ ಪೊಲೀಸರು ಸಿಲ್ ಅಂದ್ರೆ ನನ್ನ ತಪ್ಪಲ್ಲ ಪೊಲೀಸರು ಅಲ್ಲ ನಾನು ಇಲ್ಲೇ ಇವತ್ತೇ ಮಾತಾಡ್ಕೊಂಡು ಬಂದಿದ್ದೀನಿ ಅಂದೆ ಯಾಕೆ ನಿಮ್ಗೆ ಏನಾರು ಹೇಳಿದ್ದಾರೆ ಎಲ್ಲರೂ ಇದ್ರೆ ಹೇಳ್ಬಿಡ್ರಿ ಅಂತ ಹೇಳಿ ತಲೆ ಯಾಕೆ ಮರ್ಸ್ಕೊಳ್ಳೋ ಸರ್ ಸರ್ ಅಂತ ಕೆಲಸ ತಲೆ ಮರ್ಸ್ಕೊಳ್ದು ಇವ್ರ್ ಮಾಡಿದ್ದಾರೆ ರೇಪಿಸ್ಟ್ ತಲೆ ಅಂತ ಕೆಲಸ ಆಗಿದೆ ಮರ್ಸಿಕೊಳ್ಳಿರುತ್ತರ ಕೊಟ್ಟಿದ್ದಾರೆ ಸರ್ ಕೊಟ್ಟಿದ್ದಾರೆ ಅದ ಅವ್ರಿಗೆ ಪೊಲೀಸರು ಕೇಳಬೇಕು ಆಕ್ಚುಲಿ ಅದು ಕೇಸ್ ಮಾಡೋದು ಅದು ನೋಡಿ ಗಡಿಪಾರು ವಿಶ್ಲೇಷಣೆ ಮಾಡಿ ಸರ್ ನೀವು ಆರ್ಮ್ಸ್ ಆಕ್ಟ್ ಹಾಂ ಅದೇ ಈಗ ಆಕ್ಚುಲಿ ಅದು ಕೇಸ್ ರಿಜಿಸ್ಟರ್ ಅಲ್ಲ ಅದು ಆಕ್ಚುಲಿ ಮಾಡಬಾರ್ದಾಗಿತ್ತು ಅದನ್ನ ಪ್ರಶ್ನೆ ಮಾಡಬೇಕಲ್ಲೋಟಿಸ್ ಬಂದು ಉತ್ತರ ಕೊಟ್ಟಿದ್ದಾರೆ ಸರ್ ಕೊಟ್ಟಿದ್ದಾರೆ ನ್ಯಾಯಾಲಯಕ್ಕೆ ಯಾಕಂದ್ರೆ ಅದನ್ನ ಅಡ್ವೊಕೇಟಿಗೆ ಸಂಬಂಧಪಟ್ಟಿದ್ದು ನಾನು ಹೇಳಿದ್ದು ವ್ಯತಿರಿಕ್ತ ಆಗ್ಬಾರ್ದು ಸೊ ಅದು ಅವರ ಅಡ್ವೊಕೇಟ್ ಏನಿದೆ ಅವ್ರು ಅದನ್ನ ಸರಿಯಾಗಿ ಇದ್ದಾರೆ ತಮ್ಮದು ಕೂಡ ಸಹಕಾರ ಇರಲಿ ಥ್ಯಾಂಕ್ ಯು ಸರ್